ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏಂಜಲ್ಸ್ ಬಗ್ಗೆ. ಓಕೆ, ಏಂಜಲ್ಸ್ ನಮ್ಮ ಲೈಫಲ್ಲಿ ಯಾವ ಗಳಿಗೆಯಲ್ಲಿ ಎಂಟ್ರಿ ಆಗ್ತಾರೆ? ತುಂಬ ಜನ ಕೇಳ್ತಾರೆ ಕಮೆಂಟ್ಸಲ್ಲಿ, ಏಂಜಲ್ಸ್ ನಂಬರ್ ನಮಗೆ ಕಾಣಿಸ್ತಾ ಇದೆ ಪದೇ ಪದೇ, ವೆಹಿಕಲ್ಸ್ ಮೇಲೆ, ಟಿ ವಿನಲ್ಲಿ, ಪೇಪರಲ್ಲಿ ಕಾಣಿಸ್ತಾ ಇದೆ ಮೇಡಮ್, ಇದರ ಅರ್ಥ ಏನು, ಇದರ ಅರ್ಥ ಏನು ಅಂತ ಕೇಳ್ತಾರೆ. ಆದರೆ ಅರ್ಧ ಅದರ ಅರ್ಥ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಏಂಜಲ್ಸ್ ನಮ್ಮ ಲೈಫಲ್ಲಿ ಇದ್ದಾರಾ ಅದನ್ನ ತಿಳ್ಕೊಳ್ಳೋದು ತುಂಬ ಮುಖ್ಯವಾಗಿದೆ ಅಲ್ವಾ? ಏಂಜಲ್ಸ್ ನಮ್ಮ ಲೈಫಲ್ಲಿ ಯಾವ ಗಳಿಗೆನಲ್ಲಿ ಎಂಟ್ರಿ ಆಗ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಆದರೆ ಆಲ್ರೆಡಿ ಅವರು ನಿಮ್ಮ ಲೈಫಲ್ಲಿ ಇದ್ದಾರೆ. ಓಕೆ, ಅವರು ಎಂಟ್ರಿ ಆಗಲ್ಲ, ಆಲ್ರೆಡಿ ಇದ್ದಾರೆ. ಹುಟ್ಟುತ್ತಾನೆ ಇಬ್ಬರು ಏಂಜಲ್ ನಿಮ್ಮ ಜೊತೆಲಿ ಇರ್ತಾರೆ. ಓಕೆ, ಬರ್ತ್ ಏಂಜಲ್ಸ್ ಅಂತ ಹೇಳ್ತೀವಿ. ಹುಟ್ಟುತ್ತಾನೆ ಇಬ್ಬರು ಏಂಜಲ್ಸ್ ನಿಮ್ಮ ಜೊತೆ ಇರ್ತಾರೆ. ಆಮೇಲೆ ಎಲ್ಲ ಏಂಜಲ್ಸ್ಗಳು ನಿಮ್ಮ ಅಕ್ಕಪಕ್ಕನೇ ಸುಳಿದಾಡ್ತಾ ಇರ್ತಾರೆ. ಆದರೆ ಅವರನ್ನು ನಮ್ಮ ಲೈಫಲ್ಲಿ ಯಾವ ರೀತಿ ಕರ್ಕೊಳ್ಳೋದು ಅಂತ ನಮಗೆ ಗೊತ್ತಿರಲ್ಲ ಅಲ್ವಾ? ಇವಾಗ ಅದೇ ಯಾವ ರೀತಿ ಕರ್ಕೊಳ್ಳೋದು, ಇವಾಗ ನೋಡಿ ನೋಡಿ ನನ್ನ ಲೈಫಲ್ಲಿ ನನ್ನ ಇಬ್ಬರು ಏಂಜಲ್ ಬಿಟ್ಟು, ನನ್ನ ಬರ್ತ್ ಏಂಜಲ್ ಬಿಟ್ಟು ಇನ್ನೊಬ್ಬರು ಏಂಜಲ್ ನನ್ನ ಜೊತೆ ಕನೆಕ್ಟಲ್ಲಿದ್ದಾರೆ. ಯಾಕಂದರೆ ಆ ಏಂಜಲ್ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಥರ ನೀವು ಕೂಡ ಕನೆಕ್ಟ್ ಮಾಡ್ಕೋಬೋದು. ಒಬ್ಬರೇ ಏಂಜಲ್ ಇಲ್ಲ, ಹಲವಾರು ಏಂಜಲ್ಸ್ ಇದ್ದಾರೆ. ಅವರಿಗೆ ಹೆಸರುಗಳು ಬೇರೆ ಬೇರೆ ಹೆಸರುಗಳಿದೆ. ಅವರು ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾರೆ. ಬೇರೆ ಬೇರೆ ಕೆಲಸ ಅಂದರೆ ಒಂದು ಒಬ್ಬ ಒಬ್ಬ ಏಂಜಲ್ ರಿಲೇಷನ್ ಶಿಪ್ ರಿಲೇಷನ್ ನಿಮ್ಮ ಸಂಬಂಧಗಳನ್ನು ಚೆನ್ನಾಗಿ ಮಾಡೋದು. ಒಬ್ಬ ಏಂಜಲ್ ಮನಿ ಏಂಜಲ್ ಇರ್ತಾರೆ, ಒಬ್ಬ ಏಂಜಲ್ ಬ್ಯೂಟಿ ಏಂಜಲ್ ಇರ್ತಾರೆ, ಒಬ್ಬ ಏಂಜಲ್ ಜಾಯ್. ಈ ಥರ ಬೇರೆ ಬೇರೆ ಏಂಜಲ್ಗಳು ಬೇರೆ ಬೇರೆ ಕೆಲಸ ಮಾಡ್ತಾರೆ. ಇವಾಗ ನಾನು ಯಾವ ಏಂಜಲ್ ಜೊತೆ ಕನೆಕ್ಟ್ ಆಗಿದ್ದೀನಿ ಅಂತ ನಾನು ಹೇಳಲ್ಲ, ಯಾಕಂದರೆ ಅದನ್ನು ಹೇಳಬಾರ್ದು, ಅವ್ರ ಹೆಸರು ಕೂಡ ನಾವು ಹೇಳಬಾರ್ದು. ಓಕೆ, ಆಮೇಲೆ ನಾನು ನಾನು ಕನೆಕ್ಟ್ ಆಗಿರೋ ಏಂಜಲ್ ಒಬ್ಬರೇ ನಾಲ್ಕೈದು ಕೆಲಸ ಮಾಡ್ತಾರೆ. ಆ ಏಂಜಲ್ ಜೊತೆ ನಾನು ಕನೆಕ್ಟ್ ಆಗಿದ್ದೀನಿ. ಓಕೆ, ಏಂಜಲ್ ಯಾವ ಥರ ಇರ್ತಾರೆ ಗೊತ್ತಾ? ಒಂಥರ ತಾಯಿ ಥರ, ಟ್ರೂ ಮದರ್, ತಾಯಿ ಪ್ರೀತಿ ಕೊಡೋ ಥರ ಏಂಜಲ್ಸ್ ಯಾವಾಗಲೂ ನಮ್ಮ ಹೆಲ್ಪ್ಗೆ ಅವರು ಅಕ್ಕಪಕ್ಕನೇ ಇರ್ತಾರೆ ಯಾವಾಗಲೂ. ಆದರೆ ನಾವು ಅವರನ್ನು ಇನ್ವೋಕ್ ಮಾಡೋದು ನಮಗೆ ಗೊತ್ತಿರಲ್ಲ, ಯಾವ ರೀತಿ ಅವ್ರನ್ನ ಕರಿಬೇಕು. ಅವರು ನೀವು ಕರೀದೇನೆ ಬಂದು ಹೆಲ್ಪ್ ಮಾಡಲ್ಲ. ಓಕೆ, ಫಸ್ಟ್ ಇದನ್ನು ತಿಳ್ಕೊಳ್ಳಿ. ನಾವು ಕರೀದೇನೆ ಯಾರೂ ಬಂದು ನಮಗೆ ಹೆಲ್ಪ್ ಮಾಡಲ್ಲ. ನಮ್ಮನ್ನು ಬಿಟ್ಟು ಹೋಗಿರೋ ಪೂರ್ವಜರು, ನಮ್ಮ ಸ್ಪಿರಿಟ್ ಗೈಡ್ಸ್, ಆಮೇಲೆ ಏಂಜಲ್ಸ್, ಇವರೆಲ್ಲರಿಗೂ ನಾವು ಇನ್ವೋಕ್ ಮಾಡಬೇಕಾಗತ್ತೆ, ಕರಿಬೇಕಾಗತ್ತೆ. ನಮ್ಮ ಲೈಫಲ್ಲಿ ಅವ್ರನ್ನ ಕರೆದಾಗ ಅವರು ಬಂದು ನಮಗೆ ಹೆಲ್ಪ್ ಮಾಡ್ತಾರೆ. ಅವ್ರು ತುದಿಗಾಲಲ್ಲೇ ನಿಂತ್ಕೊಂಡಿರ್ತಾರೆ ನಮ್ಗೆ ಹೆಲ್ಪ್ ಮಾಡೋಕ್ಕೆ. ಓಕೆ, ಫಸ್ಟು ಅವರು ತಕ್ಷಣ ಬಂದು ನಮಗೆ ಕನೆಕ್ಟ್ ಆಗಬೇಕು, ತಕ್ಷಣ ಬಂದು ನಮಗೆ ಹೆಲ್ಪ್ ಮಾಡಬೇಕು ಅಂದರೆ ನಾವು ಅವರನ್ನು ಆಹ್ವಾನ ಮಾಡಬೇಕು, ನಾವು ಅವರನ್ನು ಕರಿಬೇಕು. ಅದು ಯಾವ ರೀತಿ ಏಂಜಲ್ನ ಕರಿಬೇಕು ಅಂತ ಅದು ನಮಗೆ ಗೊತ್ತಿರಲ್ಲ ಅಲ್ವಾ? ಇಲ್ಲಿ ಒಂದಿಷ್ಟು ಏಂಜಲ್ಸ್ ಲಕ್ಷಣಗಳು, ಏಂಜಲ್ಸ್ ನಮ್ಮ ಅಕ್ಕಪಕ್ಕ ಇರುವಾಗ ಆಗುವ ಲಕ್ಷಣಗಳು, ಅನುಭವಗಳನ್ನು ನಾನು ಹೇಳ್ತೀನಿ. ಫೆದರ್ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಾಗಲಿ ಎಲ್ಲೇ ಆಗಲಿ ಫೆದರ್ ಕಾಣಿಸುತ್ತೆ. ಅದು ಕೆಳಗಡೆನೇ ಇರಲಿ, ನಿಮ್ಮ ದೃಷ್ಟಿ ಅದ್ರ ಮೇಲೆ ಬೀಳುತ್ತೆ. ಓಕೆ, ಆಮೇಲೆ ಫೆದರ್ ಮೇಲಿಂದ ಬರ್ತವೆ. ಅವು ಎಲ್ಲಿಂದ ಬರ್ತವೆ ಗೊತ್ತಿಲ್ಲ, ಮೇಲಿಂದ ಬರ್ತಾ ಇರ್ತವೆ. ನಾನು ಏನೋ ಏನೋ ಒಂದು ವಿಚಾರ ಮಾಡ್ಕೊಂಡು ನಿಂತ್ಕೋಬೇಕಾದ್ರೆ, ನಾನು ಎಲ್ಲೋ ಹೋಗಬೇಕಾದ್ರೆ ಮೇಲಿಂದ ಎರಡು ಫೆದರ್, ವೈಟ್ ಕಲರ್ ಫೆದರ್ ಬರ್ ಬರ್ತವೆ ಅವು ನನ್ನ ನನ್ನ ಹತ್ರ. ಅಂದರೆ ಮೇಲಿಂದ ಬರ್ತವೆ. ಆದರೆ ಅಲ್ಲಿ ಏನೋ ಪಕ್ಷಿ ಇರಲ್ಲ, ಗಿಡ ಇರಲ್ಲ, ಏನೂ ಇರಲ್ಲ, ಎಲ್ಲಿಂದನೋ ಅವು ಹಾರಿ ಬರ್ತವೆ. ಓಕೆ, ಅವು ನಾನು ನಂಬಿರೋ ಏಂಜಲ್ಸ್ ಇಂದ ಬರ್ತಾ ಇರೋ ಫೆದರ್ ಅದು. ಓಕೆ, ನಿಮಗೂ ಕೂಡ ಬಂದಿರ್ಬೋದು, ಆದರೆ ಅದು ನಿಮಗೆ ಗೊತ್ತು. ಮತ್ತು ನನಗಾಗೋ ಅನುಭವನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಅವರು ನಮ್ಮ ಅಕ್ಕಪಕ್ಕದಲ್ಲಿರಾಗ ಇದ್ದ ಇದ್ದಾಗ ಇದು ಆಗುತ್ತೆ ಖಂಡಿತ. ಆಮೇಲೆ ಸಡನ್ನಾಗಿ ನಮ್ಮ ಬಾಡಿನಲ್ಲಿ ಚಿಕ್ಕ ಚಿಕ್ಕ ಗುಳೆ, ಚಿಕ್ಕ ಚಿಕ್ಕ ಕೂದಲೆಲ್ಲ ಎದ್ದು ನಿಲ್ಲುತ್ತೆ ಸಡನ್ನಾಗಿ, ಚಳಿ ಬಂದ್ಬಿಡುತ್ತೆ. ಓಕೆ, ಆ ಥರ ಸಡನ್ನಾಗಿ ಆದಾಗ ನಮ್ಮ ಏಂಜಲ್ಸ್ ನಮ್ಮ ಅಕ್ಕಪಕ್ಕ ಇರ್ತಾರೆ. ಆಮೇಲೆ ಕಿವಿನಲ್ಲಿ ರಿಂಗಿಂಗ್ ಆಗೋದು, ಬೆಲ್ಸ್, ಕಿವಿನಲ್ಲಿ ಬೆಲ್ ಬೆಲ್ಸ್ ದೂರಿಂದ ಬರುತ್ತೆ ಅಥವಾ ಸಮೀಪದಿಂದ ಬೆಲ್ಸ್ ಸಪ್ಪಳ ಕೇಳುತ್ತೆ, ಸೌಂಡ್ ಬರುತ್ತೆ ಕಿವಿನಲ್ಲಿ. ಓಕೆ, ಆಗ ಏಂಜಲ್ಸ್ ನಮ್ಮ ಅಕ್ಕಪಕ್ಕನೇ ಇರ್ತಾರೆ. ಓಕೆ, ಬಟರ್ಫ್ಲೈಸ್, ಬಟರ್ಫ್ಲೈ ಕೂಡ ನಮ್ಮ ಕಣ್ಮುಂದೆ ಹಾರಾಡ್ತಾ ತಿರುಗಾಡ್ತಾ ಇದ್ದರೆ ಏಂಜಲ್ಗಳು ಸದಾ ನಮ್ಮ ಹತ್ರ ಇದ್ದಾರೆ ಅಂತಲೇ ಅರ್ಥ. ನನಗೆ ಆಕಾಶದಲ್ಲಿ ಏಂಜಲ್ ಆಕಾರ ಕಾಣಿಸ್ತಾರೆ, ತುಂಬ ಜಾಸ್ತಿ ಏಂಜಲ್ಸ್ ಆಕಾರ ಕಾಣಿಸುತ್ತೆ. ಓಕೆ, ನೀವು ನಿಮಗೂ ಕಾಣಿಸ್ಬೋದು ಅಥವಾ ನೀವು ಆಕಾಶ ನೋಡದೇ ಇರ್ಬೋದು. ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ನೋಡಿ ಅಲ್ಲಿ ಆಕಾಶದಲ್ಲಿ ಏಂಜಲ್ ರೆಕ್ಕೆ, ದೊಡ್ಡ ದೊಡ್ಡ ರೆಕ್ಕೆ ಇರೋ ಏಂಜಲ್ಸ್ ಹಾರಾಡ್ತಾ ಹೋಗ್ತಾ ಇರ್ತಾವಲ್ಲ, ಅದು ಸೇಫ್ ಆಗಿರುತ್ತೆ ಆಕಾಶದಲ್ಲಿ, ಯೂನಿವರ್ಸಲ್ಲಿ. ಓಕೆ, ಅದನ್ನು ನೋಡಿ ಗಮನಿಸಿ. ಏಂಜಲ್ಸ್ ನಮ್ಮ ಹತ್ರ ಇದ್ದಾರೆ, ನಮ್ಮ ಜೀವನದಲ್ಲಿ ಆಲ್ರೆಡಿ ಅವರು ಇದ್ದಾರೆ. ಅವರನ್ನ ಎಂಟ್ರಿ ಮಾಡೋ ಗಳಿಗೆ ಯಾವುದೂ ಇಲ್ಲ, ಅದು ಆಲ್ರೆಡಿ ಅವ್ರು ನಮ್ಮ ಲೈಫಲ್ಲಿದ್ದಾರೆ. ಅವರನ್ನು ಬರೀ ನಮ್ಮ ಲೈಫಲ್ಲಿ ಇನ್ವೋಕ್ ಮಾಡಬೇಕು, ಅವ್ರನ್ನ ಪ್ರಾರ್ಥನೆ ಮಾಡಿ ಅವ್ರನ್ನ ನಮ್ಮ ಲೈಫಲ್ಲಿ ತಗೋಬೇಕು. ಓಕೆ, ಆ ಏಂಜಲ್ ನೋಡಿ, ಒಂದು ಮಗುನ ಯಾವ ರೀತಿ ತಾಯಿ ಪ್ರೀತಿ ಮಾಡ್ತಾಳೆ ಅದೇ ರೀತಿ ನಮ್ಮ ಕಷ್ಟದಲ್ಲಿ ಎಲ್ಲದರಲ್ಲೂ ನಾವು ಏಂಜಲ್ಗೆ ಏನು ಕೇಳ್ಕೊತೀವಿ ಅದನ್ನು ನಿಜವಾಗ್ಲೂ ಕೊಡ್ತಾರೆ ಏಂಜಲ್ಸ್. ಓಕೆ, ಅದಕ್ಕೆ ಅಂತ ಬೇರೆ ಬೇರೆ ಏಂಜಲ್ಸ್ ಇದ್ದಾರೆ, ಬೇರೆ ಬೇರೆ ಕಷ್ಟಗಳಿಗೆ ಬೇರೆ ಬೇರೆ ಏಂಜಲ್ಸ್ ಇದ್ದಾರೆ. ಓಕೆ, ಸರಿ, ನೀವು ಎಷ್ಟು ಜನ ಏಂಜಲ್ಸ್ಗೆ ಕನೆಕ್ಟ್ ಆಗಬೇಕು, ಏಂಜಲ್ಸಿಂದ ಕೆಲಸ ತಗೋಬೇಕು ಅಂತ ಅಂದ್ಕೊಂಡಿದ್ದೀರ. ಏಂಜಲ್ಸಿಂದ ಏಂಜಲ್ಸಿಂದ ಕೆಲಸ ಯಾಕೆ ನಾವು ತಗೋಬೇಕು ಅಂತ ಅಂದ್ಕೋಬೇಡಿ. ಆದರೆ ಏಂಜಲ್ಸ್ ಆಲ್ರೆಡಿ ನಿಮಗೆ ಸಹಾಯ ಮಾಡಬೇಕು ಅಂತಲೇ ನಿಮ್ಮ ಅಕ್ಕಪಕ್ಕದಲ್ಲಿ ರೆಡಿಯಾಗಿದ್ದಾರೆ, ತುದಿ ಕಾಲಲ್ಲಿ ನಿಂತ್ಕೊಂಡಿದ್ದಾರೆ ಅಲ್ವಾ. ಅವ್ರಿಗೆ ಖುಷಿ ಅದು, ನಿಮ್ಮನ್ನು ಹೆಲ್ಪ್ ಮಾಡೋದು ಮಾಡೋದೇ ಅವ್ರ ಖುಷಿ. ಓಕೆ, ಅದಕ್ಕೆ ಇವಾಗ ನಾವು ಅಕ್ಟೋಬರ್ ಟ್ವೆಂಟಿ ಸಿಕ್ಸ್ಗೆ ಒಂದು ಏಂಜಲ್ ವರ್ಕ್ಶಾಪ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನೀವು ಯಾರಾದರೂ ಆ್ಯಡ್ ಆಗೋರಿದ್ದರೆ ಆಗ್ಬೋದು. ಅದರಲ್ಲಿ ನಿಮಗೆ ಏಂಜಲ್ಸ್ ಅಂದರೆ ಏನು, ಏಂಜಲ್ಸ್ ಯಾರ್ಯಾರು ಏಂಜಲ್ಸ್ ಇದ್ದಾರೆ, ಅವ್ರವ್ರ ಕೆಲಸ ಏನು, ಆಮೇಲೆ ಫೆದರ್ಸ್ ಕಲರ್ಸ್, ಆಮೇಲೆ ಅದ್ರ ಮೀನಿಂಗ್, ಆಮೇಲೆ ಏಂಜಲ್ಸ್ ಏಂಜಲ್ಸ್ಗಳ ನಂಬರ್ ಮೀನಿಂಗು, ಅವ್ರ ಅವ್ರ ಹತ್ರ ನಾವು ಯಾವ ಥರ ಕೆಲಸ ತಗೋಬೇಕು, ಯಾವ ಥರ ಪೂಜೆ ಮಾಡಬೇಕು ಅವ್ರನ್ನ, ಇದೆಲ್ಲನೂ ನಾವು ಆ ವರ್ಕ್ಶಾಪಲ್ಲಿ ಹೇಳ್ತೀವಿ. ಏಂಜಲ್ಗೆ ಯಾರು ಕನೆಕ್ಟ್ ಆಗಬೇಕು ಅನ್ಕೋತೀರಾ ಅವರು ಎಲ್ಲರೂ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದಕ್ಕೆ ದುಡ್ಡಿದೆ, ಎಷ್ಟು ಅಂದರೆ ಒನ್ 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 ಒನ್, ಒಂದು ಸಾವಿರದ ಒಂದುನೂರ ಹನ್ನೊಂದು ರೂಪಾಯಿ ದುಡ್ಡಿದೆ. ಓಕೆ, ಇದು ಸ್ಟಾರ್ಟ್ ಮಾಡ್ತಾ ಇರೋ ಮೊದಲನೇ ಬ್ಯಾಚ್. ನಿಮಗೆ ಈ ವಿಡಿಯೋ ಯಾವಾಗ ಸಿಗುತ್ತೆ ಆಗ ನೀವು ಆ್ಯಡ್ ಆಗಬೇಕು ಅಂದರೆ ಆ್ಯಡ್ ಆಗಿ, ಮತ್ತು ನೆಕ್ಸ್ಟ್ ಬ್ಯಾಚಲ್ಲಿ ನಾನು ಆ್ಯಡ್ ಆಗ್ತೀನಿ ಅಂದರೆ ನೆಕ್ಸ್ಟ್ ಬ್ಯಾಚಲ್ಲಿ ದುಡ್ಡು ಜಾಸ್ತಿ ಆಗಿರುತ್ತೆ. ಓಕೆ, ಅದಕ್ಕೆ ಆದಷ್ಟು ಇದೇ ಬ್ಯಾಚಲ್ಲಿ ನೀವು ಆ್ಯಡ್ ಆಗ್ಬೋದು. ನಿಮಗೆ ಏಂಜಲ್ ಯಾರು, ಏನು, ಎತ್ತ, ಯಾವ ಥರ ನಾವು ಅವ್ರನ್ನ ಕರಿಬೇಕು, ಯಾವ ಥರ ಅವ್ರ ಕಡೆಯಿಂದ ಕೆಲಸ ತಗೋಬೇಕು, ಅವರನ್ನು ಯಾವ ಥರ ನಾವು ಕನೆಕ್ಟ್ ಆಗಬೇಕು ಅವ್ರಿಗೆ, ಎಲ್ಲ ಮೀನಿಂಗ್ಸು ಎಲ್ಲನೂ ಇದರಲ್ಲಿ ಈ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಓಕೆ, ಆಮೇಲೆ ಮೆಡಿಟೇಷನ್ ಇರುತ್ತೆ, ಏಂಜಲ್ಸ್ಗೆ ಯಾವ ಥರ ನಾವು ಇದು ಮಾಡಬೇಕು ಅಂತ ಮೆಡಿಟೇಷನ್ ಇರುತ್ತೆ. ಯಾವ ಏಂಜಲ್ ಯಾವ ಕಲರ್ ಬಟ್ಟೆ ಹಾಕ್ತಾರೆ, ಕ್ಯಾಂಡಲ್ ಇರುತ್ತಲ್ಲ, ಕ್ಯಾಂಡಲ್ ಇರುತ್ತೆ, ಯಾವ ಏಂಜಲ್ಗೆ ಯಾವ ಕಲರ್ ಕ್ಯಾಂಡಲ್ ಇಷ್ಟ, ಆ ಕ್ಯಾಂಡಲ್ ಮೀನಿಂಗ್ ಏನು, ಅರ್ಥ ಏನು, ಇದರಲ್ಲಿ ಒಂದೇ ಥರ ಅಲ್ಲ, ಹಲವಾರು ಥರದ ಏಂಜಲ್ಸ್ಗಳ ಬಗ್ಗೆ ನಾವು ಎಲ್ಲನೂ ವಿವರಿಸಿ ಈ ಕ್ಲಾಸಲ್ಲಿ ಹೇಳ್ತೀವಿ. ಫೈವ್ ಡೇ ವರ್ಕ್ಶಾಪ್ ಇರುತ್ತೆ. Okay, five day live class ಇರುತ್ತೆ ಗೂಗಲ್ ಮೀಟಲ್ಲಿ. ನಿಮಗೆಲ್ಲರಿಗೂ ಲಿಂಕ್ ಸಿಗುತ್ತೆ, ಯಾರು ಆ್ಯಡ್ ಆಗ್ತಿರಲ್ಲ ಅವರಿಗೆಲ್ಲ ಲಿಂಕ್ ಸಿಗುತ್ತೆ ಒಂಬತ್ತು ಗಂಟೆ. ಓಕೆ, ಇವಾಗ ಆ್ಯಡ್ ಆದಮೇಲೆ ಎಲ್ಲ ಜನಕ್ಕೂ ನಾವು ಕೇಳ್ತೀವಿ ಎಷ್ಟು ಗಂಟೆಗೆ ಇಡಬೇಕು, ಎಷ್ಟು ಗಂಟೆಗೆ ಇಟ್ಟರೆ ನಿಮಗೆ ಸೂಟ್ ಆಗುತ್ತೆ ಕ್ಲಾಸ್ ಕೇಳಿಬಿಟ್ಟು ನಾವು ಆ ಅಷ್ಟೇ ಗಂಟೆಗೆ ಅದೇ ಸಮಯಕ್ಕೆ ನಾವು ಕ್ಲಾಸನ್ನು ತಗೋತೀವಿ. ಫೈವ್ ಡೇಸ್ ಕ್ಲಾಸ್ ಇರುತ್ತೆ, ನೀವು ಅಟೆಂಡ್ ಆಗ್ಬೋದು. ಓಕೆ, ಇನ್ನೊಂದು ವಿಷಯ, ನೀವು ಆ್ಯಡ್ ಆಗಬೇಕೋ ಆಗಬಾರ್ದು ಅಂತ ಡೌಟಲ್ಲಿದ್ದಾಗ ಒಂದು ಕೆಲಸ ಮಾಡಿ, ಏಂಜಲ್ಸ್ಗೆ ನೀವು ಪ್ರಶ್ನೆ ಹಾಕಿ. ಓಕೆ, ಒಂದು ಚಿಕ್ಕದಾದ ಯಾವುದೇ ಸ್ಥಳ ಆಗಲಿ ಎಲ್ಲೇ ಆಗಲಿ ಚಿಕ್ಕದಾಗಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಏನಂತ? ಏಂಜಲ್ಸ್ಗೆ. ಸರಿ, ಏಂಜಲ್ಸ್ ಇದ್ದಾರೆ ಅನ್ನೋದಾದರೆ ನನ್ನ ಏಂಜಲ್ ಯಾರಿದ್ದಾರೆ ನನಗೆ ಗೊತ್ತಿಲ್ಲ. ಓಕೆ, ಹುಟ್ಟುತ್ತಾನೆ ನನ್ನ ಜೊತೆ ಏಂಜಲ್ಸ್ ಇದ್ದಾರೆ ಅಂತ ಹೇಳ್ತಾರೆ, ಆದರೆ ನನ್ನವ್ರು ಯಾರು, ನನ್ನ ಏಂಜಲ್ ಹೆಸರೇನು, ಇದು ಯಾವುದೂ ನನಗೆ ಗೊತ್ತಿಲ್ಲ. ಆದರೂ ಏಂಜಲ್ಸ್ ನಾನು ನಿನಗೆ ಪ್ರೇಯರ್ ಮಾಡ್ತಾಯಿದ್ದೀನಿ, ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ನಾನು ಈ ಕ್ಲಾಸ್ಗೆ ಜಾಯಿನ್ ಆಗಬೇಕು ಅಂದರೆ ನೀನು ಈ ಎರಡು ದಿನದಲ್ಲಿ, ಅಥವಾ ನಿಮಗೆ ಒಂದು ದಿನ ಆದರೂ ಹೇಳ್ಬೋದು, ಅಥವಾ ಟೂ ಡೇಸ್ ಆದರೂ ಹೇಳ್ಬೋದು, ಅಥವಾ ನೀವು ಫೈವ್ ಡೇಸ್ ಆದರೂ ಹೇಳ್ಬೋದು, ನಿಮ್ಮ ಇಷ್ಟ. ಈ ಎರಡು ದಿನದಲ್ಲಿ ನನಗೆ ಬಟರ್ಫ್ಲೈಸ್ ಅಥವಾ ಫೆದರ್ ನನ್ನ ಕಣ್ಣಿಗೆ ಕಾಣಿಸ್ಬೇಕು, ನಿನ್ನ ಕ್ಲಾಸ್ಗೆ ನಾನು ಅಟೆಂಡ್ ಆಗಬೇಕು, ನೀನು ಯಾರು ಅಂತ ತಿಳ್ಕೋಬೇಕು, ನಿನಗೆ ನಾನು ಕನೆಕ್ಟ್ ಆಗಬೇಕು, ನಿನ್ನ ಪೂಜೆ ಮಾಡಬೇಕು. ಪೂಜೆ ಅಂದರೆ ದೊಡ್ಡದಾಗಿ ಪೂಜೆ ಇರಲ್ಲ ಇಲ್ಲಿ, ಕಷ್ಟಪಡಬೇಕಾಗಿ ಏನೂ ಇಲ್ಲ. ಎಲ್ಲ ಪೂಜೆ ಮಾಡ್ತಾರಲ್ವ, ಮಂದಿರಗಳೆಲ್ಲ ಹೋಗ್ತಾರೆ, ಹಂಗೆ ಹಿಂಗೆ ಎಲ್ಲ ಪೂಜೆ ಮಾಡ್ತಾರಲ್ಲ, ಆ ಥರ ಪೂಜೆ ಅಲ್ಲ, ಇದೇ ಬೇರೆ ಥರ ಬೇರೆ ಥರ ಇರುತ್ತೆ. ಏಂಜಲ್ಗೆ ನಾವು ಕ್ಯಾಂಡಲ್ ಇಟ್ಟು, ಏಂಜಲ್ದು ಸ್ಟೋನ್ ಇರುತ್ತೆ, ಸ್ಟೋನ್ ಎಲ್ಲ ಇಟ್ಬಿಟ್ಟು ಆ ಥರ ಪ್ರಾರ್ಥನೆ ಮಾಡ್ಕೊಳ್ಳೋದು ಇರುತ್ತೆ. ನಿಮಗೆ ಶಬ್ದ ಕೂಡ ಬರುತ್ತೆ, ಏಂಜಲ್ ನಿಮ್ಮ ಹತ್ರ ಬಂದಿದ್ದಾರೆ ಅಂತ ಶಬ್ದ ಬರುತ್ತೆ, ಸುಗಂಧ ಬರುತ್ತೆ, ಅದೆಲ್ಲ ಕ್ಲಾಸಲ್ಲಿ ಹೇಳ್ತೀನಿ ನಾನು. ಇದನ್ನು ನೀವು ಏಂಜಲ್ಗೆ ಸವಾಲು ಹಾಕಿ ಪ್ರಶ್ನೆ ಮಾಡಿ, ನಾನು ಈ ಕ್ಲಾಸಲ್ಲಿ ಆ್ಯಡ್ ಆಗಬೇಕು ಅಂದರೆ ನನಗೆ ಟೂ ಡೇಸಲ್ಲಿ ಬಟರ್ಫ್ಲೈ ಅಥವಾ ಫೆದರ್. ಓಕೆ, ಫೆದರ್ ಅಂದರೆ ಗೊತ್ತಲ್ವಾ, ಪಕ್ಷಿಗಳ ಪುಚ್ಚ, ವೈಟ್ ಕಲರ್ ಫೆದರ್. ಅದು ಕಲರ್ ಯಾವುದೇ ಆಗಿರಲಿ, ಫೆದರ್ ವೈಟೇ ಕಾಣಿಸು ಅಂತ ಅಲ್ಲ, ಯಾಕಂದರೆ ಏಂಜಲ್ ಎಲ್ಲ ಕಲರ್ ಫೆದರಲ್ಲೂ ಇರ್ತಾರೆ. ಓಕೆ, ಅದಕ್ಕೆ ಯಾವುದೇ ಫೆದರ್ ಆಗಲಿ ಒಂದು ಕಾಣಿಸ್ಬೇಕು ನಿಮ್ಮ ಕಣ್ಣಿಗೆ, ಅಥವಾ ಬಟರ್ಫ್ಲೈ ಕಾಣಿಸ್ಬೇಕು. ಅದು ಎಲ್ಲಿ ಕಾಣಿಸ್ಬೇಕು? ಪೇಪರಲ್ಲಾಗಲಿ ಕಾಣಿಸ್ಲಿ, ಅಥವಾ ಟಿ ವಿನಲ್ಲಾದರೂ ಕಾಣಿಸ್ಲಿ, ಅಥವಾ ಹೊರಗಡೆ ಹೋದರೂ ಕಾಣಿಸ್ಲಿ, ಪಾರ್ಕಲ್ಲಿ ಕಾಣಿಸ್ಲಿ, ಎಲ್ಲೇ ಕಾಣಿಸ್ಲಿ, ಒಟ್ಟಿನಲ್ಲಿ ಅದು ನಿಮ್ಮ ಕಣ್ಣಿಗೆ ಬೀಳಬೇಕು. ನಾನು ಈ ಇದಕ್ಕೆ ನಾನು ಈ ವರ್ಕ್ಶಾಪ್ಗೆ ಆ್ಯಡ್ ಆಗಬೇಕು ಅಂದರೆ ನೀನು ನನ್ನ ಕಣ್ಣಿಗೆ ಬೀಳಬೇಕು, ನನಗೆ ತೋರಿಸ್ಬೇಕು ಅಂತ ನೀವು ನಿಮ್ಮ ಏಂಜಲ್ಗೆ ಪ್ರಶ್ನೆ ಹಾಕಿ. ಓಕೆ, ಅದು ಎಲ್ಲಾದರೂ ನಿಮ್ಮ ಮೊಬೈಲಲ್ಲಿ ಪೇಜು ನಿಮ್ಮ ಮೊಬೈಲಲ್ಲಿ ಓಪನ್ ಮಾಡಿದಾಗ ಅಲ್ಲೂ ಕೂಡ ಕಾಣಿಸ್ಬೋದು ಬಟರ್ಫ್ಲೈ, ಫೆದರ್. ಓಕೆ, ಎಲ್ಲಾದರೂ ಅದು ಏಂಜಲ್ ಏನು ಮಾಡುತ್ತೆ, ನಿಮ್ಮ ಕಣ್ಣಿಗೆ ಬೀಳಿಸುತ್ತೆ ಫೆದರ್ನ, ಆಮೇಲೆ ಬಟರ್ಫ್ಲೈ. ಒಂದು ಕಾಣಿಸಿದ್ರೆ ಸಾಕು ನಮಗೆ, ಬಟರ್ಫ್ಲೈ ಆದರೂ ಕಾಣಿಸ್ಲಿ, ಫೆದರ್ ಆದರೂ ಕಾಣಿಸ್ಲಿ, ಅಥವಾ ಕಾಣಿಸೋರಿಗೆ ಎರಡೂ ಕಾಣಿಸುತ್ತೆ. ಓಕೆ, ನಾನು ಯಾವಾಗ ಸವಾಲು ಹಾಕ್ತೀನಿ ನನಗದು ಕರೆಕ್ಟಾಗಿ ತೋರಿಸುತ್ತೆ. ನಾನು ಏಂಜಲ್ಗೆ ನಾನು ಸವಾಲು ಹಾಕ್ತಾ ಇರ್ತೀನಿ, ಈ ಥರ ಆದರೆ ಈ ಥರ ಮಾಡು, ಅದು ಮಾಡುತ್ತೆ. ಓಕೆ, ಆದರೆ ನಿಮ್ಮ ಒಂದು ಇಂಟ್ಯೂಷನ್ ಏನೋ ಅಂತಾರಲ್ಲ, ನಿಮ್ಮ ಪ್ರಾರ್ಥನೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಅದು ನಿಮ್ಮ ಮೇಲೆ ಬಿಟ್ಟಿರೋದು ಅಲ್ವಾ. ಒಂದು ಪ್ರಾರ್ಥನೆ ಮಾಡುವಾಗ ಒಂದು ಶಕ್ತಿ ಇರುತ್ತೆ, ಆ ಪ್ರಾರ್ಥನೆಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಕರೆಕ್ಟಾಗಿ ನಿಮಗೆ ಕಾಣಿಸ್ಬಿಡುತ್ತೆ ಅದು, ಫೆದರ್ ಆಗಲಿ ಬಟರ್ಫ್ಲೈ ಆಗಲಿ. ಓಕೆ, ಸರಿ ಸರಿ ಇದು ನಿಮಗೆ ಈ ವಿಡಿಯೋ ಯಾವಾಗ ಸಿಕ್ಕರೂ ನೀವು ಏಂಜಲ್ ಕ್ಲಾಸ್ನ ನಾನು ತಗೋಬೇಕು ಅಂದ್ಕೊಂಡ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ಆವಾಗ ಯಾವ ಬ್ಯಾಚ್ ನಡೀತಾ ಇರುತ್ತೆ ಆ ಬ್ಯಾಚಲ್ಲಿ ನಾವು ನಿಮಗೆ ಆ್ಯಡ್ ಮಾಡ್ತೀವಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.